ಮಾಗಡಿ ತಾಲೂಕು ಕುದೂರು ಪಟ್ಟಣದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್.ಸಿ. ಬಾಲಕೃಷ್ಣರವರು, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ರವರು, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು, ಲೋಕಸಭಾ ಸದಸ್ಯರಾದ ಡಿಕೆ ಸುರೇಶ್ ರವರು, ವಿಧಾನ ಪರಿಷತ್ ಸದಸ್ಯರಾದ ಎಸ್ ರವಿಯವರು, ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರಾದ ಎಚ್ಎಂ ಕೃಷ್ಣಮೂರ್ತಿಯವರು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ಟೊಯೋಟಾ ಕಿರ್ಲೋಸ್ಕರ್ ಸಹಯೋಗದೊಂದಿಗೆ ಮಾಗಡಿ ತಾಲೂಕಿನ ಕುದೂರು ಪಟ್ಟಣದಲ್ಲಿ ನೂತನ ಕೆಪಿಎಸ್ ಶಾಲಾ ಕಟ್ಟಡದ ಶಂಕುಸ್ಥಾಪನೆ ಕಾರ್ಯಕ್ರಮ, ಕುದೂರು ಪಟ್ಟಣದಲ್ಲಿ ಪಾರ್ಕ್ ಅಭಿವೃದ್ಧಿ ಶಂಕುಸ್ಥಾಪನೆ ಕಾರ್ಯಕ್ರಮ, ಪಟ್ಟಣದ ಆಗಮಿಸಿದ್ದ ಗಣ್ಯರಿಗೆ ಪೂರ್ಣಕುಂಭ ಕಳಶದೊಂದಿಗೆ, ಸೇಬಿನ ಹಾರದೊಂದಿಗೆ ಗ್ರಾಮಸ್ಥರು ವಿಶೇಷವಾಗಿ ಸ್ವಾಗತವನ್ನು ಕೋರಿದರು.
ನನ್ನ ಕನಸು ಏನಂದ್ರೆ, ನಮ್ಮ ಹಳ್ಳಿ ಮಕ್ಕಳಿಗೆ ಬೆಂಗಳೂರಿನಲ್ಲಿರುವಂತಹ ವಿದ್ಯಾ ಸಂಸ್ಥೆಗಳಲ್ಲಿ ಯಾವ ಮಟ್ಟದ ಶಿಕ್ಷಣ ಸಿಗ್ತದೋ, ನಮ್ಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಶಿಕ್ಷಣ ಸಿಗಬೇಕು. ನಮ್ಮ ಜನ ವಲಸೆ ಹೋಗೋದನ್ನ ಬೆಂಗಳೂರಿಗೆ ತಪ್ಪಿಸ್ಬೇಕು. ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ, ಊರು ಸುತ್ತಲೇ ಕೆಲಸ, ಅವರಲ್ಲಿರುವಂತಹ ಆಸ್ತಿಗಳಲ್ಲಿ ಬದುಕಿ ಜೀವನವನ್ನ ಮಾಡಬೇಕು. ಇದು ನಮ್ಮ ಸರ್ಕಾರದ ಚಿಂತನೆ. ತಾವೆಲ್ಲ ನಮಗೆ ಈ ಬಾರಿ ಈ ಕ್ಷೇತ್ರದಲ್ಲಿ ಬಾಲಕೃಷ್ಣನವರಿಗೆ ಅತಿ ಹೆಚ್ಚು ಮತವನ್ನು ಕೊಟ್ಟು 136 ಜನ ಗೆಲ್ತಾರೆ ಅಂತ ಹೇಳಿ ನಾನು ಇದೇ ಕುದೂರಿನಲ್ಲಿ ಬಂದು ಭಾಷಣ ಕೂಡ ನಾನು ಮಾಡಿದ್ದೆ. ಅದಕ್ಕೆ ತಾವು ಪೂರಕವಾಗಿ ನಮ್ಮ ಬಾಲಕೃಷ್ಣರವರನ್ನ ಗೆಲ್ಲಿಸಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಸರ್ಕಾರವನ್ನ, ಬಲಿಷ್ಠವಾದಂತಹ ಸರ್ಕಾರ ರಚನೆ ಮಾಡಲಿಕ್ಕೆ ತಾವೆಲ್ಲ ಕಾರಣಕರ್ತರಾಗಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇವತ್ತು ನಾನು ನಮ್ಮ ಟೊಯೋಟಾ ಕಿರ್ಲೋಸ್ಕರ್ ಅವರಿಗೆ ಅಭಿನಂದಿಸ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ 4 ತಾಲೂಕಿನಲ್ಲೂ ಈ ವರ್ಷ ಒಂದೊಂದು ಶಾಲೆ ಪ್ರಾರಂಭ ಮಾಡಬೇಕು ಅಂತೇಳಿ ಜವಾಬ್ದಾರಿಯನ್ನು ತೆಗೆದುಕೊಂಡು ಸುಮಾರು 16 ಕೋಟಿ ರೂಪಾಯಿ ಹಣವನ್ನ ಖರ್ಚು ಮಾಡಿ ಬೆಂಗಳೂರಿನಲ್ಲಿ ಯಾವ ರೀತಿ ಶಾಲೆ ಇದೆ ಅದೇ ರೀತಿ ಶಾಲೆ ಕುದೂರಿನಲ್ಲೂ ಕಟ್ಟಬೇಕು ಅಂತೇಳಿ ಬಂದು ಭೂಮಿ ಪೂಜೆಯಲ್ಲಿ ಪಾಲ್ಗೊಂಡು ನೀವೆಲ್ಲ ಒಂದು ಉತ್ತಮವಾದಂತ ವಿದ್ಯಾಭ್ಯಾಸ ನಿಮ್ಗೆ ಆಗ್ಬೇಕು ಅಂತೇಳಿ ಇವತ್ತು ನಮ್ಮ ಪ್ರಯತ್ನ. ಬಾಲಕೃಷ್ಣರವರು ಇವತ್ತು ಇಲ್ಲಿಂದಲೇ ಟೊಯೋಟಾ ಅವರ ಹತ್ರ ಅವರು ಡಿ.ಕೆ. ಸುರೇಶ್ ಅವರು ಮಾತಾಡಿ ಇನ್ ಮುಂದಕ್ಕೆ ಒಂದು ವರ್ಷದಲ್ಲಿ ಏನಿಲ್ಲಿ ಬಿಲ್ಡಿಂಗ್ ಸುಮಾರು 6 ಕೋಟಿ ರೂಪಾಯಿ ವೆಚ್ಚದ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿ ಒಳ್ಳೆ ಶಾಲೆಯನ್ನ ವ್ಯವಸ್ಥೆ ಮಾಡಿ ಈ ಗ್ರಾಮ ಪಂಚಾಯಿತಿಯ ಏನು ಒಂದು ಹೆಡ್ ಕ್ವಾರ್ಟರ್ಸ್ ನಲ್ಲಿ ಒಂದು ಹೊಸ CSR model Toyota ಸರ್ಕಾರದ ಶಾಲೆ, ಟೊಯೋಟಾ ಮತ್ತು ಸರ್ಕಾರ ಭಾಗಿತ್ವದಲ್ಲಿ ಈ ಒಂದು ವಿಶೇಷವಾದಂತಹ ಶಾಲೆ ಈ 6ನೇ ತಾರೀಕು ಅದಕ್ಕೆ ಭೂಮಿ ಪೂಜೆಯನ್ನ ಹಮ್ಮಿಕೊಂಡಿದ್ದೇವೆ. ಸೊ ಮತ್ತೊಮ್ಮೆ I would like to thank all the management of Toyota for their great help. ಅವರು ಮಾಡಿದಂತ ಅವರು ನೀವೆಲ್ಲ ಸೇರಿ ಒಂದು ದೊಡ್ಡ ಚಪ್ಪಾಳೆ ಹೊಡೀರಿ ನೋಡೋಣ. ಓಕೆ, ಒಳ್ಳೆ ಆಡಳಿತವನ್ನ ಕೊಡ್ತೇವೆ. ಈಗಾಗಲೇ ನಿಮ್ಮ ಶಾಸಕರು ಜಮೀನು ಬಗರ್ಕುಂ ಸಾಗುವಳಿ ಜಮೀನು ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ, ಖಾತೆಗಳ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅವರಿಗೆ ಪೋಡಿ ಮಾಡಿಕೊಟ್ಟು ಜಮೀನ ದುರಸ್ತಿ ಮಾಡೋ ವಿಚಾರದಲ್ಲಿ ಪ್ರಸ್ತಾವನೆ ಮಾಡಿದ್ದಾರೆ. ನಿಮ್ಮ MP ಅವರು ಶಾಸಕರು ಇಬ್ಬರು ಸೇರಿ ನನಗುತ್ತಿಗೆ ಬಿಜೆಪಿ ಸರ್ಕಾರದಲ್ಲಿ ನನಗುತ್ತಿಗೆ ಬಿದ್ದಂತ ಶ್ರೀರಂಗ ನೀರಾವರಿ ಯೋಜನೆಗೆ ಮತ್ತೆ ಮರುಚಾಲನೆ ಮಾಡಲಿಕ್ಕೆ ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ. ನನ್ನ ಜವಾಬ್ದಾರಿ ಹಿಂದೆ ಹೆಂಗೆ ಪ್ರತಿಯೊಬ್ಬರು ಕೂಡ ನಮ್ಮ ಕರೆಂಟ್ ಟ್ರಾನ್ಸ್ಫಾರ್ಮರ್ ಹಾಕೊಟ್ಟಿರ್ತಾರೆ. ಪಕ್ಕದ ತಾಲೂಕಲ್ಲೆಲ್ಲ ಇದೆಯಾ? ಹಾಸನದಲ್ಲಿ ಇದೆಯಾ? ನೆಲಮಂಗಲದಲ್ಲಿ ಇದೆಯಾ? ಎಲ್ಲೂ ಇಲ್ಲ. ಆದ್ರೆ ನಿಮ್ಮ ಕ್ಷೇತ್ರದಲ್ಲಿ ಇದೆ. ಡಿ.ಕೆ. ಸುರೇಶ್ ಅವರ ಲೋಕಸಭಾ ಕ್ಷೇತ್ರದ 5 ಕಡೆ ಟೌನ್ ಅಲ್ಲಿ ಬಿಟ್ಟು ಆನೇಕಲ್ ಆದಿಯಾಗಿ ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ, ನಮ್ಮ ಕುಣಿಗಲ್ ಇಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ಎಲ್ಲರೂ ಕೂಡ ಅನುಕೂಲ ಮಾಡುವಂತ ರೀತಿಯಲ್ಲಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಇವತ್ತು ನಾವು ನೀವೆಲ್ಲ ಸೇರಿ ಅವರ ಈ ಟೊಯೋಟಾ ಸಂಸ್ಥೆಗೂ ಸಹಕಾರ ಕೊಡಬೇಕು. ಇನ್ನು ಹೆಚ್ಚಿಗೆ ಸೇವೆ ಮಾಡಲಿಕ್ಕೆ ಅವರು ಮುಂದಕ್ಕೆ ಬಂದಿದ್ದಾರೆ. ಸೊ ನೀವು, ಸರ್ಕಾರ, ಜನ, ಅವರು, ನಾವು ಎಲ್ಲ ಸೇರಿ ಒಟ್ಟಿಗೆ ನಮ್ಮ ಮಕ್ಕಳ ಭವಿಷ್ಯವನ್ನ ಬದಲಾವಣೆ ಮಾಡಿ ಇಲ್ಲಿ ಕೂಡ ಒಳ್ಳೆ ನಾಯಕರುಗಳಾಗಬೇಕು. ನಾಯಕರಂದ್ರೆ ರಾಜಕೀಯ ನಾಯಕರಲ್ಲ, ಅವರ ಬಿಸ್ನೆಸ್ ಅಲ್ಲಿರ್ಬೋದು, ಅವರ ಏನು ಬದುಕಿನಲ್ಲಿ, ಆ ಕುಟುಂಬದಲ್ಲಿ ಇಸ್ರೋಗೆ ಹೋಗ್ಬೇಕು, ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ಲಾಯರ್ಗಳಾಗಬೇಕು. ಅವರ ಕುಟುಂಬದಲ್ಲಿ ಒಂದು ದೊಡ್ಡ ಯಜಮಾನಿಕೆಯನ್ನು ತಗೊಂಡು ಅವರ ಊರುಗಳನ್ನೇ ಬದಲಾವಣೆ ಮಾಡುವಂತ ಶಕ್ತಿ ಅವರಿಗೆ ಸಿಗಬೇಕು ಅಂತೇಳಿ ನಾನು ಪ್ರಾರ್ಥಿಸಿ, ಶುಭವನ್ನು ಹಾರೈಸಿ, ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ, ನಮ್ಮ ಅಧಿಕಾರಿಗಳಿಗೆ, ಪುಟಾಣಿ ಮಕ್ಕಳಿಗೆ, ಶಿಕ್ಷಕರ ಸ್ನೇಹಿತರಿಗೆ ಎಲ್ಲರೂ ಕೂಡ ವಂದಿಸಿ, ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.